The federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ಮತ್ತೊಂದು ಲೈವ್ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದ ಜೊತೆಗೆ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ನಾನು ಲೈವ್ ಆಗಿ ಬಂದಿದ್ದೀನಿ. ಆ ಈ ಕ್ಷಣದ ವಿಷಯ ಅಂದ್ರೆ ಇವತ್ತು ಬೆಳಿಗ್ಗೆ ನಡೆದಿರುವಂತ ಒಂದು ದೊಡ್ಡ ಘಟನೆ. ಆಕ್ಚುಲಿ ಆ ಕರ್ನಾಟಕದಲ್ಲಿ ನಡೆದಿರುವಂತ ರೈತ ಹೋರಾಟಕ್ಕೆ ಸಿಕ್ಕಿರುವಂತ ಒಂದು ದೊಡ್ಡ ಜಯ ಅಂತಲೇ ಅಂತ ಪರಿಗಣಿಸಬಹುದಾದ ಒಂದು ಘಟನೆಯ ಬಗ್ಗೆ ಇವತ್ತು ಚರ್ಚೆ ನಡೆಸ್ತೀನಿ. ನಮ್ ಜೊತೆ the federal ಕರ್ನಾಟಕದ ಸ್ಪೆಷಲ್ ಕರೆಸ್ಪಾಂಡೆಂಟ್ ಆಗಿರುವಂತ ಚಂದ್ರಪ್ಪ ಅವರಿದೆ ಇದರ ಕಾರ್ಯಕ್ರಮಕ್ಕೆ ಸ್ವಾಗತ ಚಂದ್ರಪ್ಪ ಅವರೇ. ವೀಕ್ಷಕರೇ, ಈಗ ಕರ್ನಾಟಕದಲ್ಲಿ ಯಾಕಂದ್ರೆ ನಮ್ಮ ಬೆಂಗಳೂರು ಸಮೀಪ ಒಂದು ನಲವತ್ತರಿಂದ ಐವತ್ತು ಕಿಲೋಮೀಟರ್ ದೇವನಹಳ್ಳಿ ಸಮೀಪದ ಚನ್ನರಾಯ ಪಟ್ಟಣ ಎಂಬ ಪ್ರದೇಶದಲ್ಲಿ ಆಕ್ಚುಲಿ ಈ ಕೈಗಾರಿಕೆಗಳಿಗೋಸ್ಕರ ಜಮೀನನ್ನ, ರೈತರ ಜಮೀನನ್ನ ಸ್ವಾಧೀನ ಪಡಿಸ್ಕೊಳ್ಳಕ್ಕೆ ರಾಜ್ಯ ಸರ್ಕಾರ ಪ್ರಯತ್ನ ಪಟ್ಟಿತ್ತು. ಅದು ಬಹಳ ವರ್ಷಗಳ ಬಹಳ ವರ್ಷಗಳಿಂದ ನಡೀತಿರುವಂತ ಒಂದು ಪ್ರಯತ್ನ. ಆದ್ರೆ ರೈತರದಕ್ಕೆ ಸಿಕ್ಕಾಪಟ್ಟೆ ಪ್ರತಿರೋಧ ತೋರಿಸಿದ್ರು. ಅಂದ್ರೆ ನಾವ್ ಯಾವ ಕಾರಣಕ್ಕೂ ನಾವು ಈ ಭೂಮಿಯನ್ನ ನಾವು ಕೊಡಲ್ಲ, ಕೈಗಾರಿಕೆಯ ಅಭಿವೃದ್ಧಿಗೋಸ್ಕರ ಕೊಡಲ್ಲ, ನಮ್ಮದು ಫಲವತ್ತಾದ ಭೂಮಿ ಅನ್ನೋ ಒಂದು ವಾದವನ್ನ ಮುಂದಿಟ್ಟು ಸುದೀರ್ಘವಾಗಿ ನಾವು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಸಾವಿರದ ಇನ್ನೂರಕ್ಕೂ ಹೆಚ್ಚು ದಿನಗಳ ಕಾಲ ಹೋರಾಟ ಮಾಡಿ ಇವತ್ತು ತಮ್ಮ ಅಂದ್ರೆ ತಮ್ಮ ವಾದವನ್ನ ದಕ್ಕಿಸ್ಕೊಂಡಿದ್ದಾರೆ. ಬೆಳಿಗ್ಗೆ ಇವತ್ತು ವಿಧಾನಸೌಧದಲ್ಲಿ ನಡೆದಿರುವಂತ ಸಭೆ, ಸಿಎಂ Siddaramaiah ಅವರ ಜೊತೆಗೆ ರೈತ ಮುಖಂಡರು ಏನು ಸಭೆ ನಡೆಸಿದ್ರು, ಆ ಸಭೆ ಫಲಪ್ರದ ಆಗಿದೆ. ರೈತರ ಜಮೀನನ್ನ ಒತ್ತಾಯ ಪೂರ್ವಕವಾಗಿ ನಾವು ಸ್ವಾಧೀನ ಪಡಿಸಿಕೊಳ್ಳುವುದಿಲ್ಲ ಅಂತೇಳಿ ಆ Siddaramaiah ಅವರು ಘೋಷಣೆ ಮಾಡಿದರೆ, ನಾವು ಇದನ್ನ ನಾವು ರೈತರಿಗೆ ಸಂದಿರುವ ದೊಡ್ಡ ಜಯ ಅಂತಲೇ ಪರಿಗಣಿಸಬಹುದು. ಈ ವಿಷಯದ ಬಗ್ಗೆ ಈಗ ಚರ್ಚೆ ನಡೆಸೋಣ. ಯಾಕ ನಮ್ ಜೊತೆ ಇರೋ ಚಂದ್ರಪ್ಪ ಅವರಿಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ, ಯಾಕಂದ್ರೆ the federal ಇದರ ಕುರಿತಾಗಿ ಸಾಕಷ್ಟು ವರದಿಗಳನ್ನು ಮಾಡಿತ್ತು, ವಿಡಿಯೋ ಸ್ಟೋರಿಗಳನ್ನು ಮಾಡಿತ್ತು. ಸ್ಥಳೀಯವಾಗಿ ಅಂದ್ರೆ ಆ ಪ್ರದೇಶಕ್ಕೆ ಭೇಟಿ ನೀಡಿ ರೈತರ ಪ್ರತಿಯೊಂದು ಮಾತನ್ನು ಆಲಿಸಿ ನಿಮ್ಮ ಮುಂದೆ ಅಂದ್ರೆ ವೀಕ್ಷಕರಿಗೆ ನಾವು ಅದನ್ನ ತಲುಪಿಸಿದ್ದು. ಅಂದ್ರೆ ಈ ಹೋರಾಟ ಹೇಗೆ ನಡೆಯಿತು, ಇದರ ಆ ಹೋರಾಟದ ಕಿಚ್ಚು, ಅಂದ್ರೆ ಅವ್ರು ರೈತರು ಎಷ್ಟು ಪಟ್ಟಿಡ್ಕೊಂಡು ಕೂತಿದ್ರು ಅನ್ನೋದನ್ನ ನಾವು ತೋರಿಸಿದ್ವಿ. ಆ ಎಲ್ಲಾ ವರದಿಗಳು ಬಹುತೇಕ ನಮ್ಮ ಚಂದ್ರಪ್ಪ ಅವರು ಮಾಡಿರುವಂತದ್ದು. ಸೊ ಅವರಿಗೆ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಇದೆ ಆ ಹೋರಾಟ ಹೇಗೆ ನಡೀತು ಅನ್ನೋದನ್ನ. ನಾನು ಚಂದ್ರಪ್ಪ ಅವರಿಗೆ ನೇರವಾಗಿ ಕೇಳ್ತೀನಿ. ಚಂದ್ರಪ್ಪ ಅವರೇ, ಈ ಹೋರಾಟದ ಹಿನ್ನೆಲೆ ಹೇಗ್ ನಡೀತು ಮತ್ತು ಈ ಇಲ್ಲಿ ತನಕ ಹೇಗ್ ನಡೆದು ಬಂತು?
ಎರಡ್ ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಅಲ್ಲಿ ಫಸ್ಟ್ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಗೆ ಅಂದ್ರೆ ಸ್ವಾಧೀನಪಡಿಸಿಕೊಳ್ಬೇಕು ಅಂತ ಪ್ರಿಲಿಮಿನರಿ ನೋಟಿಫಿಕೇಶನ್ ಆಯ್ತು.
ಓಕೆ ಹ್ಮ್
ಎರಡ್ ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಇಪ್ಪತ್ತೆಂಟಕ್ಕೆ ಸಾರಿ ಜನವರಿ ಇಪ್ಪತ್ತೆಂಟಕ್ಕೆ ಫೈನಲ್ ನೋಟಿಫಿಕೇಶನ್ ಆಯ್ತು. ಅವಾಗ ಸುತ್ತಮುತ್ತ ಅಂದ್ರೆ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಗ್ರಾಮಗಳ ಜನರು ರೈತರು ಭೂಸ್ವಾಧೀನ ಪ್ರಕ್ರಿಯೆಯನ್ನು ವಿರೋಧಿಸಿ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದ್ರು. ಅವತ್ತಿಂದ ಆರಂಭವಾದ ಧರಣಿ ಇವತ್ತಿನವರೆಗೂ ಅಂದ್ರೆ ಸಾವಿರದ ಇನ್ನೂರು ದಿನ ತಲುಪಿದೆ.
ಹೌದು.
ಏನು ಅಂದ್ರೆ ಅಲ್ಲಿ ಸೊ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಪೂರ್ತಿ ಕೃಷಿ ಭೂಮಿ, ಫಲವತ್ತಾದ ಭೂಮಿ. ಈಗಾಗಲೇ ನಾಲ್ಕೈದು ಬಾರಿ ಒಂದಷ್ಟು ಭೂಸ್ವಾಧೀನ ಪ್ರಕ್ರಿಯೆ ಆಗಿ ಸಾವಿರಾರು ಎಕರೆ ಅಲ್ಲಿ ಸ್ವಾಧೀನ ಆಗಿದೆ. ಹಂಗಾಗಿ ಇದು ನಾಲ್ಕನೇ ಭೂಸ್ವಾಧೀನ ಪ್ರಕ್ರಿಯೆ ಏನು ಗೌರ್ಮೆಂಟ್ ಅಂತ ಮುಂದಾಗಿತ್ತು, ಅದಕ್ಕೆ ರೈತರು ಬಹಳಷ್ಟು ವಿರೋಧ ವ್ಯಕ್ತಪಡಿಸಿದ್ರು. ಹಂಗಾಗಿ ಅನಿರ್ದಿಷ್ಟ ಅವಧಿ ಪ್ರೊಟೆಸ್ಟ್ ಮಾಡ್ತಾ ಇದ್ರು ಅದನ್ನ. ಆ ಸರ್ಕಾರನು ಅದೇ ರೀತಿ ಮೊಂಡುವಾದ ಅನುಸರಿಸ್ತಾ ಇತ್ತು. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ನಾವು ಭೂಸ್ವಾಧೀನ ಪ್ರಕ್ರಿಯೆ ಕೈ ಬಿಡಲ್ಲ ಅಂತಾನೆ ಹೋಗ್ತಾ ಇತ್ತು. ಕೊನೆಗೆ ಹೋರಾಟಕ್ಕೆ ಹೋರಾಟಕ್ಕೆ ಬೇರೆ ಬೇರೆ ಅಂದ್ರೆ ಸ್ವರೂಪ ಸಿಗ್ತದು, ಹೋರಾಟ ರ್ಯಾಲಿಗಳಾಯ್ತು, ಮತ್ತೆ ಒಂದಷ್ಟು ಲಾಠಿ ಚಾರ್ಜ್ಗಳಾದವು, ಒಂದಿಬ್ಬರು ತೀರ್ಕೊಂಡ್ರು ಅದರಲ್ಲಿ.
ಹ್ಮ್ ಹ್ಮ್
ಹಂಗಾಗಿ ಅದು ದಿನೇ ದಿನ ಹೆಚ್ಚು ಪ್ರಬಲ ಆದ ತಕ್ಷಣ ಸರ್ಕಾರ ಕೂಡ ಒಂಥರ ಮುನಿಯೋದಕ್ಕೆ ಶುರುವಾಯಿತು.
ಹ್ಮ್
ಇವತ್ತು ನಡೆದ ಒಂದು ಸಭೆಯಲ್ಲಿ ಅಂತಿಮವಾಗಿ ಭೂಸ್ವಾಧೀನ ಪ್ರಕ್ರಿಯೆಯನ್ನ ಕೈಬಿಡೋದಕ್ಕೆ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇದೊಂಥರ ಕರ್ನಾಟಕದ ಮಟ್ಟಿಗೆ ಬೃಹತ್ ರೈತರ ಹೋರಾಟ ಇದು.
ಹೌದು ಹ್ಮ್
ಹಾಗಾಗಿ ಇದನ್ನ ನಾವು ರೈತರ ಜಯ ಅಂತಾನೆ ಬಣ್ಣಿಸಬಹುದು.
ಓಕೆ, ಈಗ ಚಂದ್ರಪ್ಪ ಅವರೇ, ಈ ಆ ಈಗ ಭೂಸ್ವಾಧೀನ ಪ್ರಕ್ರಿಯೆ ಮೂಲ ಉದ್ದೇಶ ಏನಾಗಿತ್ತು ಅಂದ್ರೆ, ಇದೇನು ಈ ಸರ್ಕಾರದಲ್ಲಿ ನಡ್ತಿದ್ದು, ಎಷ್ಟು ಟೈಮ್ ಹಿಂದೆ ನಡ್ತಿದೆ ಅಂದ್ರೆ ಎಕ್ಸಾಕ್ಟ್ ಆಗಿ ನಾವೀಗ Siddaramaiah ಸರ್ಕಾರ ಈಗ ನಾವು ಭೂಮಿಯನ್ನ ಸ್ವಾಧೀನ ಮಾಡಲ್ಲ ಅಂತ ಹೇಳಿರೋದು, ಆದ್ರೆ ಇದು ಸ್ವಾಧೀನ ಪ್ರಕ್ರಿಯೆ ಯಾವಾಗ ಆರಂಭ ಆಯ್ತು ಮಾತ್ರ ಇದ್ರ ಮೂಲ ಉದ್ದೇಶ ಆಕ್ಚುಲಿ ನಾವು ನಮಗೆ ಗೊತ್ತಿರೋ ಹಾಗೆ ಅದು ಬೆಂಗಳೂರು ಏರ್ಪೋರ್ಟ್ ಸಮೀಪ ಇರುವಂತ ಪ್ರದೇಶ, ಆಕ್ಚುಲಿ ಬೆಳೆಬಾಳುವ ಜಮೀನು ಜೊತೆಗೆ ವಿವಿಧ ಉದ್ದೇಶಗಳಿಗೆ ಬಳಸಬಹುದಾದ ಜಮೀನು. ನಿಮ್ಮ ನೀವು ಅಲ್ಲಿ ಭೇಟಿ ನೀಡಿದಾಗ ನಿಮ್ಗೆ ಗೊತ್ತಿರೋದು ಯಾವ ಉದ್ದೇಶಕ್ಕೆ ಅವರು ಅದನ್ನ ಆ ಜಮೀನು ಭೂ ಸ್ವಾಧೀನಕ್ಕೆ ಹೊರಟಿದ್ರು ಸ್ವಲ್ಪ?
ಇದು ಎರಡ್ ಸಾವಿರದ ಇಪ್ಪತ್ತೆರಡು ಹೇಳ್ದಂಗೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಈ ಒಂದು ನೋಟಿಫಿಕೇಶನ್ ಆಗಿತ್ತು.
ಹ್ಮ್ ಹ್ಮ್
ಹಾಗಾಗಿ ಅವತ್ತಿನ ಒಂದಷ್ಟು ಪ್ರತಿಭಟನೆಗಳಾದವು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿನ ವಿರೋಧ ಪಕ್ಷದ ನಾಯಕರಾಗಿದ್ದಂತ Siddaramaiah ಕೂಡ ಹೋಗಿ ಆ ಸ್ಥಳಕ್ಕೆ ಭೇಟಿ ನೀಡಿ ನಾವು ಕೂಡ ಭೂಸ್ವಾಧೀನ ಪ್ರಕ್ರಿಯೆಗೆ ವಿರೋಧವಾಗಿದ್ದೀವಿ ಅಂತ ಹೇಳಿದ್ರು. ಮತ್ತೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಈ ಪ್ರಕ್ರಿಯೆಯನ್ನು ನಾವು ಕೈ ಬಿಡ್ತೀವಿ ಅಂತ ಒಂದಷ್ಟು ಭರವಸೆ ಕೊಟ್ಟಿದ್ರು. ಮತ್ತೆ ಅಲ್ಲಿ ಪ್ರಮುಖವಾಗಿ ಏರೋಸ್ಪೇಸ್ ಒಂದು ಇದಕ್ಕೆ ಘಟಕಕ್ಕೆ ಅಂತ ಆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆನ ಸ್ವಾಧೀನಪಡಿಸ್ಕೊಳ್ಳೋದಕ್ಕೆ ಸರ್ಕಾರ ಮುಂದಾಗಿತ್ತು.
ಹ್ಮ್ ಹ್ಮ್
ಆ ಅದಕ್ಕೆ ಅಂದ್ರೆ ಈ ಬೇರೆ ಕಡೆ ನಮ್ಗೆ ಒಂದಷ್ಟು ಬರಡು ಭೂಮಿಗಳು, ಡ್ರೈಲ್ಯಾಂಡ್ಸ್ ಬೇಕಾದಷ್ಟಿದೆ, ಅದನ್ನೇ ಯಾಕೆ ಬಳಸ್ತಾ ಇಲ್ಲ, ಫಲವತ್ತಾದ ಕೃಷಿ ಭೂಮಿನ ಯಾಕೆ ನೀವು ಬಳಸ್ಕೊಂತಾ ಇದ್ದೀರಾ ಅನ್ನೋ ಒಂದು ರೈತರ ಆಕ್ಷೇಪ ಇತ್ತು. ಹಾಗಾಗಿ ಇದು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಆಗಿತ್ತು.
ಅಲ್ಲ, ಹಾಗಲ್ಲ ಚಂದ್ರಪ್ಪ ಅವರಿಗೆ ನನ್ ನಾನು ಕೇಳೋದು ಈಗ ಅಲ್ಲಿ ರೈತರಿಗೆ ಅವರ ಅವರ ಬೇಡಿಕೆ ಏನಿತ್ತು ಅಂದ್ರೆ, ಈ ನಮ್ಮ ಜಮೀನನ್ನು ಯಾವ ಕಾರಣಕ್ಕೂ ಬಳಸಬೇಡಿ ಅಂತಾರೆ ಅಥವಾ ನಿಮ್ಗೆ ಕೊಡುವ ಕೊಡುವ ಪರಿಹಾರದ ಏನೋ ಮೊತ್ತ ಕಡಿಮೆ ಆಯ್ತು ಅಂತ ಅದು ಸಿಗುವ ಆ ತರದ್ದು ಏನಾದ್ರು ನಿಮ್ಗೆ ಅಲ್ಲಿ ಕಂಡು ಬಂತ? ಯಾಕಂದ್ರೆ ನೀವು ನೇರವಾಗಿ ಭೇಟಿಯಾಗಿ ಅವರ ಮನದಾಳವನ್ನ ನೀವು ಅರ್ಥ ರೈತರ ನೋವುಗಳನ್ನ ನಿಮಗೇನು ಆ ಕ್ಷಣದಲ್ಲಿ ಏನ್ ಅನ್ಸುತ್ತೆ? ನೀವು ರಿಪೋರ್ಟಿಂಗ್ ಮಾಡೋ ಟೈಮಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ ಚಂದ್ರಪ್ಪ ಅವರು?
ಇಲ್ಲ, ಅಂದಾಜು ಮುನ್ನೂರ ಅರವತ್ತೇಳು ರೈತರು ಅಲ್ಲಿ ಏನಂದ್ರೆ ನಮ್ಮ ಭೂಮಿ ಕೊಡೋದೇ ಇಲ್ಲ ಅಂತ ಪಟ್ಟಿಡಿದಿದ್ದವರು. ಅದರಲ್ಲಿ ಕೆಲವರು ಅಂದ್ರೆ ಒಂದಷ್ಟು ಹಣದಾಸೆಗೆ ಇರಬಹುದು, ಅಂದ್ರೆ ಅನಿವಾರ್ಯತೆ ಇರಬಹುದು, ಕೆಲವರು ಮಾರಾಟಕ್ಕೂ ಸಿದ್ಧವಾಗಿದ್ರು. ಆದ್ರೆ ಒಂದು ಲ್ಯಾಂಡ್ ಅಥವಾ ಎರಡು ಲ್ಯಾಂಡ್ ಕೊಟ್ರೆ ಮತ್ತೆ ಸರ್ಕಾರ ಅದನ್ನೇ ನೆಪ ಇಟ್ಟುಕೊಂಡು ಎಲ್ಲವೂ ಸ್ವಾಧೀನ ಮಾಡ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ರೈತರು ಒಗ್ಗಟ್ಟಿಂದನ ಆ ಒಂದು ಧರಣಿನ ಮಾಡ್ತಾ ಇದ್ರು.
ಈಗ ಆ ಒಗ್ಗಟ್ಟು ನಾವು ನಾವು ಈಗ ಮಾತಾಡ್ಕೊಂಡೆವು ಸಾವಿರದ ಇನ್ನೂರು ಹೆಚ್ಚು ದಿನ ಒಗ್ಗಟ್ಟು ಕೊನೆಯ ಆರಂಭದಿಂದಲೂ ಇದೇ ತನಕ ಹಾಗೆ ಇತ್ತ ಅಥವಾ ಅದಕ್ಕೆ ರಾಜಕೀಯ ಬೆಂಬಲ? ನಾವೀಗ ನೀವು ಹೇಳಿದ್ರೆ ಸಾವಿರ Siddaramaiah ಹಿಂದಿನ ಸರ್ಕಾರ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಇದೆ, ಈಗಿನ ಹಾಲಿ ಸಿಎಂ Siddaramaiah ಅವರು ನಾವು ನಿಮ್ ಜೊತೆಗೆ ಇದ್ದೀವಿ ಅಂತ ಹೇಳಿದ್ರು. ಬಟ್ ಅವರು ಸರ್ಕಾರಕ್ಕೆ ಬಂದಾಗ ಎರಡು ವರ್ಷ ಎರಡೂವರೆ ವರ್ಷ ತಗೊಂಡ್ರು. ಅಲ್ಲಿ ರೈತರ ಹೋರಾಟ ರಾಜಕೀಯ ಅಂದ್ರೆ ಬೆಂಬಲವನ್ನು ಪಡ್ಕೊಳ್ತಾ ಇತ್ತ ಅಥವಾ ಇದು ರೈತರ ಸ್ಥಿರವಾದ ಒಂದು ಹಕ್ಕೊತ್ತಾಯ ಆಗಿತ್ತ?
ಆರಂಭದಿಂದಲೂ ರೈತರ ಒಗ್ಗಟ್ಟು ಹಾಗೆ ಇತ್ತು. ಇತ್ತೀಚೆಗೆ ಕಳೆದ ಒಂದು ವಾರದಿಂದ ಅದಕ್ಕೆ ಅಂತ ಒಂದು ಹೊಸ ರೈತರ ನಿಯೋಗ ಉಟ್ಕೊಳ್ತು. ನಾವು ಅಂದ್ರೆ ಇಲ್ಲಿ ಚನ್ನರಾಯಪಟ್ಟಣ ರೈತರು ನಾವು ಭೂಮಿ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ರು. ಇಲ್ಲಿ ಹೊಸದಾಗಿ ಉಟ್ಕೊಂಡ ಒಂದು ರೈತರ ನಿಯೋಗ ನಾವು ಭೂಮಿ ಕೊಡೋದಕ್ಕೆ ಸಿದ್ಧ ಅಂತು. ಅಂದ್ರೆ ಇಲ್ಲಿ ಸರ್ಕಾರ ಆದಷ್ಟು ತನ್ನ ಪ್ರಯತ್ನಗಳನ್ನ ಮುಂದುವರಿಸಿತು. ಸ್ವಾಧೀನ ಪ್ರಕ್ರಿಯೆ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಆ ಏನೇನ್ ಬೇಕೋ ಅದೆಲ್ಲ ಮಾರ್ಗಗಳನ್ನ ಅನುಸರಿಸಿತು. ಯಾವಾಗ ಚನ್ನರಾಯಪಟ್ಟಣ ರೈತರು ಭೂಮಿ ಕೊಡೋದಕ್ಕೆ ಸುತಾರ ಒಪ್ಪದೇ ಇಲ್ವೋ ಆಗ ಈ ದಾಳನ ಉಳಿಸ್ತು. ಅದಕ್ಕೂ ಕೂಡ ಒಂದಷ್ಟು ಅವರ ಮುಖವಾಡಗಳನ್ನ ಆ ರೈತ ಮುಖಂಡರು ಬಿಚ್ಚಿಟ್ರು. ಅಂದ್ರೆ ಒಂದು ಹೊಸ ಹೊಸ ಒಂದು ನಿಯೋಗ, ಅದ್ರಲ್ಲಿದ್ದವ್ರು ಯಾರು, ಈ ತರದೆಲ್ಲ ಒಂದಷ್ಟು ಬೆಳಕಿಗೆ ಬಂತು. ಅಂದ್ರೆ ಹೋರಾಟಗಾರರೇ ಹೇಳೋ ರೀತಿ ಆ ನಿಯೋಗದಲ್ಲಿದ್ದವರು ಅಂದ್ರೆ ಒಂದಷ್ಟು ಸಚಿವರ ಬೆಂಬಲಿಗರು, ರಿಯಲ್ ಎಸ್ಟೇಟ್ ಮಾಫಿಯಾದವರು, ಮತ್ತೆ ಒಂದಷ್ಟು ರಾಜಕಾರಣದಲ್ಲಿ ಇರೋರೆ ಅಂತ ಗೊತ್ತಾದ್ಮೇಲೆ ಅದು ಒಂದು ಸರ್ಕಾರಕ್ಕೆ ಮುಜುಗರ ಅನ್ನೋದು ಆ ರೀತಿನೂ ಆಯ್ತು.
ರಿಯಲ್ ಎಸ್ಟೇಟ್
ಹಾಗಾಗಿ ಅನಿವಾರ್ಯವಾಗಿ ಈಗ ಸರ್ಕಾರ ಬೇರೆ ದಾರಿ ಇಲ್ಲದೆ ಆ ಪ್ರಕ್ರಿಯೆನ ಕೈ ಬಿಡೋ ತರ ನಿರ್ಧಾರ ತಗೊಂಡಿದೆ.
ಓಕೆ, ಈಗ ಚಂದ್ರಪ್ಪ ಅವ್ರು, ಇವತ್ತಿನ ಬೆಳಿಗ್ಗೆ ನಾವು ಡಿಸಿಷನ್ ನೋಡೋದಾದ್ರೆ ನಾವು ಒತ್ತಾಯಪೂರ್ವಕವಾಗಿ ನಾವು ಭೂಮಿ ತಗೊಳ್ಳಲ್ಲ ಅಂತ ಸ್ಪಷ್ಟವಾಗಿ ಹೇಳಿರುವಂತದ್ದು. ಅಂದ್ರೆ ಅವರು ಸಂಪೂರ್ಣವಾಗಿ ನಾವು ಈ ಇಲ್ಲಿನ ಭೂಮಿಯನ್ನು ನಾವು ಸ್ವಾಧೀನ ಮಾಡೋದಿಲ್ಲ ಅಂತ ಹೇಳ್ದಂಗ ಆಯ್ತಾ, ಅಥವಾ ಈಗ ಮುಂದೆ ಭವಿಷ್ಯದಲ್ಲಿ ಅದನ್ನು ಬೇರೆ ರೀತಿ ಈಗ ಅವರ ತಂತ್ರಗಾರಿಕೆ ಹೆಂಗಿರುತ್ತೆ ಅಂತ ನಾವು ನಾವು ವಿಶೇಷವಾಗಿ ಹೇಳ್ಬೇಕಾಗಿಲ್ಲ. ಯಾಕಂದ್ರೆ ಎರಡೂವರೆ ವರ್ಷ Siddaramaiah ನಡೆದ್ರು, ಎರಡೂವರೆ ವರ್ಷ ಅಂತ ತಳ್ಕೊಂಡು ಮುಂದೆ ಬಂದಿದ್ದಾರೆ. ಆ ಆಗಿರುವಾಗ ಮುಂದೆ ಬೇರೆ ತಂತ್ರಗಾರಿಕೆ ಏನಾದ್ರು ಮಾಡುವ ಚಾನ್ಸಸ್ ಇದೆ. ಯಾಕಂದ್ರೆ ಅವರು ಕೊಟ್ಟವರು ಕೊಡಿ ನಾವು ತಗೋತೀವಿ ಅನ್ನೋ ತರದ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿ, ಮತ್ತೆ ಹಿಂದಿನ ವಾರದ ಹಿಂದೆ ನಡೆದಿರುವ ಪ್ರಕರಣ ನೀವೇನೋ ಪ್ರಸಂಗವನ್ನು ಹೇಳಿದ್ರಿ, ಅಲ್ಲಿ ನಾವು ಮುಂದೆ ಅದೇನೋ ಇವರ ಆರೋಪಗಳು ಬೇರೆ, ಅಂದ್ರೆ ರಿಯಲ್ ಎಸ್ಟೇಟ್ ನವರು ಆರೋಪಗಳೆಲ್ಲವೂ ಸತ್ಯ ಮತ್ತು ರೈತರು ಅದನ್ನ ಸರಿಯಾಗಿ ಪ್ರತಿರೋಧ ಕೊಟ್ಟು ಅವರು ನಾವು ಸಾಮಾನ್ಯ ಭಾಷೆಗಳ ಬಗ್ಗೆ ನಾವು ಮರ್ಯಾದೆ ಕಳೆದಿರೋ ಅಂತ ಹೇಳ್ಬೋದು. ಆ ರೀತಿಯ ಸ್ಟ್ರಾಟಜಿಕ್ ಮೂವ್ ಇರ್ಬೋದು Siddaramaiah ಅವರದ್ದು? ನೀವೇನ ಏನ್ ಅನ್ಕೊಳ್ತೀರಿ ಇದನ್ನು?
ಆ ಇವತ್ತು ಬೆಳಿಗ್ಗೆ ಮುಖ್ಯಮಂತ್ರಿ ಅವರು ಏನ್ ಪತ್ರಿಕಾಗೋಷ್ಠಿ ಮಾಡಿದ್ರು ಅದರಲ್ಲಿ ಒಂದು ಮಾತನ್ನ ಹೇಳಿದರು. ಏನಂದ್ರೆ ಇಲ್ಲಿ ಯಾರಾದ್ರೂ ಭೂಮಿ ಮಾರಾಟ ಮಾಡೋದಕ್ಕೆ ಇಚ್ಛೆ ಪಟ್ರೆ ಅದನ್ನ ಯಾರು ತಡೆಯೋಂಗಿಲ್ಲ ಅಂತ ಹೇಳ್ತಾರೆ.
ಅಂದ್ರೆ ಅಂದ್ರೆ ಅರ್ಥ ಏನು ಅಂತಂದ್ರೆ ಆ, ತಮಗೆ ಅಂದ್ರೆ ಮಾರಬೇಕು ಅಂತ ಯಾರಾದ್ರೂ ಇಚ್ಛೆ ಪಟ್ಟರೆ ಮಾರಬಹುದು, ಅದಕ್ಕೆ ಅಡ್ಡಿ ಮಾಡಂಗಿಲ್ಲ.
ಹ್ಮ್, ಅದೇ ಅದೇ ಕೇಳ ಅದಕ್ಕೆ. ಹ್ಮ್ ಹ್ಮ್
ನಾವಿಲ್ಲ ಮಾರೋದಿಲ್ಲ ಅನ್ನೋರಾದ್ರೆ ಸೈಲೆಂಟ್ ಆಗಿರ್ಬೋದು. ಅಂದ್ರೆ ಈಗ ಏನೋ ಒಂದು ಹೋದ ವಾರ ಒಂದು ಹೊಸ ರೈತರ ನಿಯೋಗ ಹುಟ್ಕೊಂಡು ಅವರು ಅದನ್ನೇ ಹೇಳಿದ್ದು, ಅಂದ್ರೆ ನಾವು ನಮ್ಮ ಜಮೀನು ಕೊಡೋದಕ್ಕೆ ಸಿದ್ಧ ಇದ್ದೀವಿ ಅಂತ, ಅಂದ್ರೆ ನಾನೂರ ಎಂಬತ್ತೊಂಬತ್ತು ಎಕರೆ ನಾವು ಕೊಡೋದಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದ್ರು.
ಹೌದು. ಹ್ಮ್
ಹಾಗಾಗಿ ಎರಡಕ್ಕೂ ಇಲ್ಲಿ ಏನೋ ಒಂದು ರೀತಿ ಆ ಇದು ಸಿಂಕ್ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ.
ಅದೇ ಒಂದು ಒಂದು ಸಣ್ಣ ಕೊಂಡಿ ಇದೆ ಅಂತ ನಮ್ಗೆ.
ಅಂದ್ರೆ ಈಗ ಆ ರೈತರ ನಿಯೋಗದಲ್ಲಿ ಯಾರು ಕೆಲವು ರೈತರೆಲ್ಲ ಬಂದಿದ್ರು, ಈಗಾಗಲೇ ಒಂದಷ್ಟು ದಲ್ಲಾಳಿಗಳಿಗೆ ಮತ್ತೆ ಪ್ರಭಾವಿಗಳಿಗೆಲ್ಲ ಒಂದಷ್ಟು ಅಗ್ರಿಮೆಂಟ್ ಹಾಕೊಂಡಿದ್ರು ಅನ್ನೋ ಒಂದು ಮಾಹಿತಿ ಇದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರೆಲ್ಲ ಕೊಡೋದಕ್ಕೆ ಸಿದ್ಧವಾಗಿರೋರು.
ಓಕೆ
ಈಗ ಅಂಥವ್ರಿಗೂ ಇದು ಅನುಕೂಲ ಆಗುತ್ತೆ.
ಹ್ಮ್
ಬಟ್ ಶಾಶ್ವತವಾಗಿ ನಾವು ಭೂಮಿ ಮಾರಾಟ ಮಾಡೋದಿಲ್ಲ ಅನ್ನೋರ್ಗು ಇದು ಅನುಕೂಲ ಆಗುತ್ತೆ.
ಓಕೆ ಈಗ ನಾವು ಒಂದು ಬೆಳವಣಿಗೆಯನ್ನ ನಾವು ಲಾಸ್ಟ್ ವೀಕ್ ಅಲ್ಲಿ ಏನು ನಾವು ಗಮನಿಸಿ, ನೀವು ನಮ್ಗೆ ಹೇಳಿದ್ರಲ್ಲ, ನಾನು ಅದ್ರ ಬಗ್ಗೆ ನಿಮ್ಗೆ ಕೇಳ್ತೀನಿ. ಅಂದ್ರೆ ಈಗ ಸರ್ಕಾರದ ಒಳಗೆ ಆಕ್ಚುಲಿ ಕೈಗಾರಿಕಾ ಸಚಿವರಾದಂತ ಎಂ ಬಿ ಪಾಟೀಲ್, ಆಮೇಲೆ ನೀವು ಅವ್ರು ಏನು ರೈತರು ಈಗ ಈ ಹೋರಾಟ ಮಾಡುತ್ತಿದ್ದ ರೈತರು ಏನು ಆರೋಪ ಮಾಡಿದ್ರಲ್ಲ, ಅವ್ರು ಕೆಲವು ಮಿನಿಸ್ಟರ್ಗಳ ಹೆಸರನ್ನ ಅಲ್ಲಿ ಹೇಳಿದ್ದಾರೆ, ಇವರ ಚೇಳಗಳು ಅಂತ ಅನ್ನೋ ಪದಗಳನ್ನೇ ಅವ್ರು ಬಳಸಿ ಹೇಳಿದ್ದಾರೆ.
ಹೌದು.
ಹಾಗಾಗಿ ನನ್ನ ನಾನು ನಿಮ್ಗೆ ವರದಿಗ ವರದಿಗರಾಗಿ ನಿಮಗೆ ಅನಿಸಿದ್ದು ಅಂದ್ರೆ, ಅಲ್ಲಿ ಸರ್ಕಾರದ ಒಳಗೆ ಈ ಲ್ಯಾಂಡ್ ಅಕ್ವಿಸಿಷನ್ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಏನಿತ್ತು ಅಂತ ನಿಮ್ಗೆ ಅನಿಸಿದ್ಯಾ?
ಅಲ್ಲ, ಈಗ ಏನು ಅಂತಂದ್ರೆ ಆ, ಒಂದಷ್ಟು ಬೆಂಬಲಿಗರು ಯಾರು ಕಳೆದ ವಾರ ರೈತ ನಿಯೋಗದಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿದ್ರು, ಅದರಲ್ಲಿ ಇದ್ದವರೆಲ್ಲವೇ ಒಂದಷ್ಟು ಆ, ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಕೆ ಎಚ್ ಮುನಿಯಪ್ಪ ಅವರ ಬೆಂಬಲಿಗರು ಅನ್ನೋದು ಆ ಒಂದಷ್ಟು ಆಲ್ಮೋಸ್ಟ್ ಆ ಹೋರಾಟಗಾರರ ಅದನ್ನ ಫೋಕಸ್ ಮಾಡಿ ಹೇಳಿದ್ರು.
ಹ್ಮ್ ಹಾ ಕರೆಕ್ಟ್, ಹೌದು, ಆರೋಪ ಫೋಟೋ ಸಮೇತ ಬಿಡುಗಡೆ ಮಾಡಿದ್ರು.
ಹಾ ಮತ್ತೆ ಕೆಲವೊಂದು ಅಂದ್ರೆ ಕೈಗಾರಿಕೆಗಳು ಅಭಿವೃದ್ಧಿ ಆಗ್ಬೇಕು ಅನ್ನೋದು ಎಂ ಬಿ ಪಾಟೀಲ್ ಅವರ ಕನಸಿತ್ತು.
ಹೌದು. ಹ್ಮ್
ಅಂದ್ರೆ ಹಾಗಾಗಿ ಅವರ ಇಲಾಖೆಯಿಂದ
ನನ್ಗೆ ಸರ್ ಬೋಯಿಂಗ್ ಅನ್ನೋ ಸಂಸ್ಥೆ ಬರುವಂತ ಒಂದು ಉದ್ದೇಶ ಆಗಿತ್ತ ಅದು?
ಹೌದು, ಅದು ಏರೋಸ್ಪೇಸ್ ಘಟಕ ಆಗಿರೋದ್ರಿಂದ ಅದು ಬೇರೆ ಬೇರೆ ಕಂಪನಿಗಳೆಲ್ಲ ಬರೋ ಸಾಧ್ಯತೆಗಳಿದ್ವು.
ಹ್ಮ್ ಹ್ಮ್
ಹಾಗಾಗಿ ಈ ಅಂದ್ರೆ ಇವರು ಎಂ ಬಿ ಪಾಟೀಲ್ ಅವರು ಬೇಕೇ ಬೇಕು ಅಂತ ಹಠಕ್ಕೆ ಬಿದ್ದಿದ್ರು.
ಹ್ಮ್ ಅವರು ವಿದೇಶಗಳಲ್ಲಿ ನಾವು ಲ್ಯಾಂಡ್ ಕೊಡ್ತೀವಿ ಅಂತ ಏನಾದ್ರು ಒಪ್ಪಿ ಬಂದಿರ್ಬೋದಾ?
ಮತ್ತೆ ಅದ್ರ ಜೊತೆಗೆ ಹೌದು ಹೌದು, ಒಂದಷ್ಟು ಬಂಡವಾಳ ಆಕರ್ಷಣೆ ಮಾಡೋದಕ್ಕೆ ಹೋಗಿದ್ದಾಗೆಲ್ಲ ಒಂದಷ್ಟು ಬೇರೆ ಬೇರೆ ಕಂಪನಿಗಳನ್ನೆಲ್ಲ ಮೀಟ್ ಮಾಡಿದ್ದು ನಾವು ನೋಡಿದ್ದೀವಿ.
ಹ್ಮ್ ಹ್ಮ್
ಮತ್ತೆ ಒಂದಷ್ಟು ಈ ಕಡೆ ನಮ್ಗೆ ನಮ್ಮ ರಾಜ್ಯದಲ್ಲಿ ಆ ನೀರು ಅಗತ್ಯ ಸೌಲಭ್ಯಗಳು ಏನೇನ್ ಬೇಕೋ ಎಲ್ಲ ಕೊಡ್ತೀವಿ ಅಂತ ಒಂದು ಭರವಸೆನೂ ಕೊಟ್ಟಿದ್ರು.
ಹ್ಮ್
ಹಾಗಾಗಿ ಇವರು ಅದರಲ್ಲಿ ತಪ್ಪಿಲ್ಲ. ಅಂದ್ರೆ ಇವರು ಕೈಗಾರಿಕಾ ಸಚಿವರಾಗಿರೋದ್ರಿಂದ ಒಂದಷ್ಟು ಭೂಮಿ ಬೇಕು ಅಂತ ಕೇಳಿದ್ರಲ್ಲಿ ತಪ್ಪಿಲ್ಲ.
ಹ್ಮ್
ಆದ್ರೆ ಅದೇ ಟೈಮ್ ಅಲ್ಲಿ ರೈತರ ಒಂದು ಫಲವತ್ತಾದ ಭೂಮಿನ ಎಲ್ಲ ಕೈಗಾರಿಕೆಗಳೇ ಮಾಡಿದ್ರೆ ಅಂದ್ರೆ ಅಟ್ಲೀಸ್ಟ್ ಕೃಷಿಗೆ ಏನ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡ್ಬೇಕು.
ಹ್ಮ್ ಹ್ಮ್
ಆ ನಿಟ್ಟಿನಲ್ಲಿ Siddaramaiah ಅವರು ಕೈಗೊಂಡಿರೋ ನಿರ್ಧಾರ ಸೂಕ್ತವಾಗಿದೆ.
ಅಲ್ಲ, ಆ ನಿರ್ಧಾರ ಸರಿ. ನಾನು ಹೇಳೋದು ನನ್ ನಿಮಗೆ ವರದಿ ಮಾಡುವಾಗ ಈಗ ಕೆಲವು ವರದಿಗಳು ನೀವು ಬಹಳ ದಿನಗಳಿಂದ ಇದರ ಬಗ್ಗೆ ವರದಿಗಳು ಮಾಡ್ತಾನೆ ಇದ್ದೀರಿ. ರಾಜಕೀಯ ಮಟ್ಟದಲ್ಲಿ ನೋಡಿದ್ರೆ Siddaramaiah ನ ಇವತ್ತಿನ ಅವರ ಇವತ್ತಿನ ನಿರ್ಧಾರಕ್ಕೆ ಸಚಿವರಾದ ಎಂ ಬಿ ಪಾಟೀಲ್ ಆಗ್ಲಿ, ಕೆ ಎಚ್ ಮುನಿಯಪ್ಪ ಆಗ್ಲಿ ಒಳಗೊಂದು ಅಸಮಾಧಾನ ಇರಬಹುದು ಅಂತ ನಮ್ಗೆ ಅನಿಸ್ತಾ ಇದೆ.
ಇದೆ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಅವರಿಬ್ಬರು ಹಾವಭಾವಗಳು ನೋಡಿದ್ರೆ ಅದೇ ತರ ಕಾಣಿಸುತ್ತೆ. ಅಂದ್ರೆ ನಮ್ಮ ಪ್ರಯತ್ನ ಕೊನೆಗೂ ಫಲಿಸಲಿಲ್ಲ ಅನ್ನೋದು ಒಂದು ನಿರಾಶೆ ಅವರಿಗೆ, ಸಚಿವರಿಗೆ ಇರುತ್ತೆ.
ಫಲಿಸ್ಲಿಲ್ಲ ಅನ್ನೋದು. ಹ್ಮ್ ಓಕೆ
ಆದ್ರೆ ಒಂದು ಆ, ನಮ್ಮ ಅಂದ್ರೆ ಒಳಗಡೆ ಆಂತರಿಕವಾಗಿ ಕೇಳ್ಪಟ್ಟ ವಿಚಾರ ಏನು ಅಂತಂದ್ರೆ, ಈಗ ಮುಂದಿನ ವಾರ ನಡೆಯುವ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಆ ಆ ಪ್ರದೇಶನೇ ಪೂರ್ತಿ ಗ್ರೀನ್ ಬೆಲ್ಟ್ ಮಾಡಬೇಕು ಅನ್ನೋ ಏನೋ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ಹ್ಮ್ ಇದು ಬಹಳ ನಿರ್ಣಾಯಕ ಆಗ್ಬೋದು.
ಆ ತರ ಆಯ್ತು ಅಂದಾಗ ಹೌದು,
ಗ್ರೀನ್ ಬೆಲ್ಟ್ ಆದ್ರೆ ಏನು, ಯಾವ ರೀತಿ ಆಗ್ಬೋದು ಅಂತ ಸ್ವಲ್ಪ ವಿವರಿಸಿದ್ರೆ.
ಅಂದ್ರೆ ಅಲ್ಲಿ ಕೈಗಾರಿಕೆಗಳಿಗೆ ಅವಾಗ ನಾವು ಭೂಮಿ ಕೊಡೋಂಗಾಗಲ್ಲ, ಅಂದ್ರೆ ಕೃಷಿನೇ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಕೃಷಿನೇ ಮಾಡ್ಬೇಕಾಗ್ತದೆ.
ಹ್ಮ್
ಅಂದ್ರೆ ಕೈಗಾರಿಕೆಗಳು ಮತ್ತೆ ಬೇರೆ ಬೇರೆ ವಾಣಿಜ್ಯ ಚಟುವಟಿಕೆಗಳು ಯಾವುದು ಮಾಡೋ ತರ ಇರೋದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಒಂದ ಕೆಲವರಿಗೆ ಅನಿವಾರ್ಯವಾಗಿ ಭೂಮಿ ಮಾರಬೇಕು ಅಂದ್ರೂ ಅವ್ರು ಮಾರೋದಕ್ಕಾಗೋದಿಲ್ಲ ರೈತರು.
ಹ್ಮ್ ಹ್ಮ್
ಹಾಗಾಗಿ ಅವ್ರಿಗೆ ರೈತರಿಗೂ ಅನಾನುಕೂಲ ಆಗುವ ಸಾಧ್ಯತೆಗಳಿದೆ. ಆಗತ್ತನ್ನು ಈಗಾಗ್ಲೇ ಹೌದು, ಈಗಾಗ್ಲೇ ಅದು ಗ್ರೀನ್ ಝೋನ್ ಅಲ್ಲೇ ಇದೆ.
ಕೃಷಿನೂ ಮಾಡಕ್ ಹ್ಮ್
ಅಧಿಕೃತವಾಗಿ ಇವರು ಸಂಪುಟ ಸಭೆಯಲ್ಲಿ ಏನಾದ್ರು ಇದು ಗ್ರೀನ್ ಝೋನ್ ಅಂತ ಅಧಿಕೃತವಾಗಿ ಘೋಷಣೆ ಮಾಡಿದಾಗ ಸ್ವಲ್ಪ ಮಟ್ಟದ ಸಮಸ್ಯೆಗಳಾಗ್ಬೋದು.
ಹ್ಮ್ ರೈತರಿಗೆ ಯಾವ ರೀತಿ ಸಮಸ್ಯೆ ಆಗುತ್ತೆ?
ಅದೇ ಆಗ ಏನು ಅಂದ್ರೆ ವಾಣಿಜ್ಯ ಅಕಸ್ಮಾತ್ ಯಾರೋ ಈಗ ಒಬ್ರು ರೈತರು ನನ್ನ ಜಮೀನು ಮಾರ್ಬೇಕು ಲೇಔಟ್ ಮಾಡೋದು ಅಥವಾ ಬೇರೆ ಯಾವುದೋ ಉದ್ದೇಶಕ್ಕೂ ಹೂಡಿಕೆದಾರರಿಗೆ ಮಾರಾಟ ಮಾಡೋದಕ್ಕೂ ಕಷ್ಟ ಆಗ್ತದೆ ಅವ್ರಿಗೆ.
ಲೇಔಟ್ ಮಾಡ್ತೀನಿ ಅಂತ ಅನ್ಕೊಂಡ್ರೆ ಒಂದ್ ಗೋಡೌನ್ ಮಾಡ್ತೀನಿ, ಸಣ್ಣ ಕೈಗಾರಿಕೆಗಳಿಗೆ.
ಹೌದು
ಹೌದು, ಅದ್ ಕಷ್ಟ ಆಗುತ್ತೆ ಆಮೇಲೆ.
ಹೌದು, ರೈತರ ಕಷ್ಟ ಆಗುತ್ತೆ.
ಅಲ್ಲ, ನಮ್ಗೆ ಅದನ್ನ ಸೇಡಿನ ನಿರ್ಣಯ ತರ ಫೀಲ್ ಮಾಡ್ಬೋದಾ?
ಅಲ್ಲ, ಅದೇ ರೀತಿ ಬರುತ್ತೆ ಈಗ. ಅಂದ್ರೆ ಈಗ ಅವಾಗ ಆ ರೀತಿ ಏನಾದರೂ ಸಚಿವ ಸಂಪುಟ ಸಭೆಯಲ್ಲಿ ಆ ತರ ನಿರ್ಣಯ ಅಥವಾ ಷರತ್ತುಗಳನ್ನ ಹಾಕಿದ್ರು ಅವಾಗ ಇವರು ಕೆ ಎಚ್ ಮುನಿಯಪ್ಪ ಮತ್ತೆ ಎಂ ಬಿ ಪಾಟೀಲ್ ಅವರು ಏನ್ ಅನ್ಕೊಂಡಿದ್ರು ಅಂದ್ರೆ ಅವ್ರು ಆಸೆ ಫಲಿಸ್ಲಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ರೈತರಿಗೆ ಅದೊಂದು ಎಫೆಕ್ಟ್ ಆಗ್ಬೋದು.
ಒಂದು ಅವರಿಗೆ ಸೇರಿಗೆ ಸವಾ ಸೇರೋನಾಗೆ ನೀವು ಗೆದ್ರಿ, ನಾವ್ ಇನ್ನೊಂದು ಗೆಲ್ಲಕ್ ಬಿಡಲ್ಲ ಅನ್ನೋ ತರ ರೈತರಿಗೆ ಒಂದ್ ಸಣ್ಣ ತೊಂದರೆನೇ ಅಲ್ವಾ ಅದು?
ಆ ತರದಾಗುತ್ತೆ ಖಂಡಿತ.
ಓ, ಹಾಗಾದ್ರೆ ಈಗ ರೈತರಿಗೆ ಒಂದು ಕ್ಷಣಕ್ಕೆ ಜಯ ಅಂದ್ರೆ ಇವರ ಮುಂದಿನ ತಂತ್ರಗಾರಿಕೆ ಕೂಡ ನಿರ್ಣಾಯಕ ಆಗ್ಬೋದು.
ಹ್ಮ್ ಹೌದು, ಅದು ಯಾಕೆಂದ್ರೆ ಮುಂದೆ ಯಾವ ರೀತಿ ಈಗ ಸಚಿವ ಸಂಪುಟ ಸಭೆಯಲ್ಲಿ ಯಾವ ರೀತಿ ಷರತ್ತುಗಳನ್ನ ಇವರು ಫ್ರೇಮ್ ಮಾಡ್ತಾರೆ ಅನ್ನೋದ್ರ ಮೇಲೆ ಅದು ಡಿಸೈಡ್ ಆಗುತ್ತೆ.
ಹ್ಮ್ ಓಕೆ, ಈಗ ನಾನು ನೀವು ಕಂಟಿನ್ಯೂಸ್ ಇದರ ವರದಿಗಾರಿಕೆ ಮಾಡೋದ್ರಿಂದ ನಾನು ಕೇಳ್ತಾ ಇದ್ದೀನಿ. ಈಗ ಆ ಬೆಂಗಳೂರು ನಗರ ಸಾಮಾನ್ಯ ಒಬ್ಬ ಹೂಡಿಕೆದಾರ ನಗರದ ಸುತ್ತಮುತ್ತಲಿನ ಪ್ರದೇಶವನ್ನು ಬಯಸ್ತಾನೆ. ಅವನು ನೆದರ್ಲ್ಯಾಂಡ್ಸ್ ಇಂದ ಬರಲಿ, ಜರ್ಮನಿಯಿಂದ ಬರಲಿ, ಏನು ಬರಲಿ, because of ಸಂಪರ್ಕ, ಅವನಿಗೆ ಏರ್ಪೋರ್ಟ್ ಬೇಕು, ಆಮೇಲೆ ಬೇರೆ ಬೇರೆ ಸಂಪರ್ಕಗಳು ಬೇಕು, ಸಿಟಿ ಬೇಕು, ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ ಬೇಸಿಕಲಿ ಪವರ್ ಇನ್ನಿತ್ಯಾದಿ ಸಪ್ಲೈಗಳು ಅಲ್ಲಿ ಸುಲಭವಾಗಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಬೆಂಗಳೂರು ಆಕ್ಚುಲಿ ಕರ್ನಾಟಕದ ಆದಾಯದ ಮೂಲ.
ಹೌದು,
ನೀವು ಈಗ ಅಲ್ಲಿ ನಿಮ್ಮ ಅಭಿಪ್ರಾಯ ಸದ್ಯಕ್ಕೆ ಕಾಣದಾಗೆ ಆ ಪ್ರದೇಶದಲ್ಲಿ ಕೈಗಾರಿಕೆ ಸ್ಥಾಪಿಸುವುದು ಉತ್ತಮವೋ ಅಥವಾ ಅಲ್ಲಿ ಕೃಷಿಯನ್ನೇ ಮುಂದುವರೆಸಿ ರೈತರ ಪರವಾಗಿ ಸರ್ಕಾರ ಇರುವುದು ಉತ್ತಮ ಅಂತ ಅನಿಸ್ತಾ ಇದೆ?
ಇಲ್ಲ ನಾವು ಅದನ್ನ ಇಂಥದ್ದೇ ಮಾಡ್ಬೇಕು ಅಂತ ಜಡ್ಜ್ ಜಡ್ಜ್ ಮಾಡಕ್ಕಾಗೋದಿಲ್ಲ.
ಅಲ್ಲ, ಇಂಥದೇ ಮಾಡಿದ್ರೆ ಜಡ್ಜ್ ಮಾಡಕ್ಕಾಗಲ್ಲ, ನಾವು ಒಂದು ಅನಲೈಸ್ ಮಾಡೋದಾದ್ರೆ ನಿಮಗೆ.
ಒಂದೇನಂದ್ರೆ ಈಗ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಲ್ಲೇ ಇದೆ, ಸಮೀಪ ಇದೆ.
ಹ್ಮ್ ಹ್ಮ್ ಒಂದ್ ಒಂದ್ ನಿಮಿಷ ಡಿಸ್ಟರ್ಬ್ ಮಾಡ್ತೀನಿ ನಾನು.
ಮತ್ತೆ ಕೈಗಾರಿಕೆ ಈಗಾಗಲೇ ಕೈಗಾರಿಕೆ
ಅದಕ್ಕೆ ಯಾಕೆ ಈ ಪ್ರಶ್ನೆ ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ, ಯಾಕಂದ್ರೆ ಆಲ್ರೆಡಿ ಅಲ್ಲಿ ಆಗಿರೋ ಡೆವಲಪ್ಮೆಂಟ್ ಇಂದ ಅಲ್ಲಿ ಆಲ್ರೆಡಿ ಜನಗಳು ಸಾಕಷ್ಟು ಬವಣೆಗೆ ಒಳಗಾಗಿರೋರು.
ಹೌದು.
ಹಾಗೆ ಮತ್ತೆ ಅವ್ರ ಆ ಪ್ರಶ್ನೆ ನಿಮ್ಗೆ ಅದ್ರ ಜೊತೆಗೆ ನಾನು ಕೇಳ್ತೇನೆ, ಅವ್ರು ಮತ್ತಷ್ಟು ತೊಂದರೆಗೀಡು ಮಾಡುವ ಅವಶ್ಯಕತೆ ಇದೆಯಾ ಅಂತಲೂ ಕೇಳ್ತೇನೆ.
ಅಂದ್ರೆ ಈಗಾಗಲೇ ಏರ್ಪೋರ್ಟ್ ಬಂದಿರೋದ್ರಿಂದ ಸುಮಾರಷ್ಟು ಕೈಗಾರಿಕೆಗಳು ಮತ್ತೆ ಬೇರೆ ಬೇರೆ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು ಇವೆಲ್ಲ ಆಲ್ರೆಡಿ ಅಲ್ಲಿ ಸೆಟಪ್ ಆಗಿದಾವೆ, ತಲೆ ಎತ್ತಿದಾವೆ.
ಹ್ಮ್ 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 ಹ್ಮ್
ಏನು ಅಂದ್ರೆ ಅದಕ್ಕೋಸ್ಕರ ಸಾವಿರಾರು ಎಕರೆ, ಅಂದ್ರೆ ನಾನು ಹೇಳಿದ್ನಲ್ಲ ಚನ್ನರಾಯಪಟ್ಟಣ ಹೋಬಳಿ ಒಂದರಲ್ಲೇ ಮೂರು ಬಾರಿ ಈಗಾಗಲೇ ಹಿಂದಿನ ಭೂಸ್ವಾಧೀನ ಪ್ರಕ್ರಿಯೆಗಳು ನಡೆದಿದ್ದಾವೆ.
ಹ್ಮ್ ಹ್ಮ್
ಈಗ ಮಾಡ್ತಿರೋದು ನಾಲ್ಕನೇದು, ಅಂದ್ರೆ ಈ ಉದ್ದೇಶ ಇದ್ದಿದ್ದು ನಾಲ್ಕನೇದು.
ಹ್ಮ್ ಹ್ಮ್
ಪೂರ್ತಿ ಈಗ ಕೃಷಿ ಭೂಮಿಯನ್ನು ಕೈಗಾರಿಕೆಗಳಿಗೆ ಕೊಟ್ರೆ ಕೊನೆಗೆ ಈ ನಮ್ಗೆ, ಯಾಕೆಂದ್ರೆ ಅನ್ನದಾತರವರು ಎಲ್ಲಿ ಅವರು ಬೆಳೆ ಎಲ್ಲಿ ಬೆಳೀತಾರೆ, ಎಲ್ಲಿ ಪೂರೈಕೆ ಮಾಡ್ತಾರೆ ಅನ್ನೋದು ಪ್ರಶ್ನೆ ಕಾಮನ್ ಆಗಿ ಬರುತ್ತದೆ.
ಹ್ಮ್ ಹೌದೌದು, ಕರೆಕ್ಟ್. ಹ್ಮ್
ಅದು ನಿಜ ಕೂಡ.
ಹೌದೌದು. ಯಾಕಂದ್ರೆ ಭಾರತದ ಆರ್ಥಿಕತೆಯಲ್ಲಿ ಕೃಷಿಯ ಪಾಲು ಬಹುದೊಡ್ಡ ಪಾಲಿದೆ, ಅದನ್ನು ಒಪ್ಕೊಳ್ಳೇಬೇಕು ಅದನ್ನು ನಾವು.
ಈಗ ಬೆಂಗಳೂರು ಹೌದು ಹೌದು ಈಗ ಬೆಂಗಳೂರು ಸುತ್ತಮುತ್ತ ಎಲ್ಲಾಂದ್ರೆ ಒಂದಷ್ಟು ಇಂಡಸ್ಟ್ರಿಯಲಿಸ್ಟ್ ಇಂಡಸ್ಟ್ರಿಯಲೈಸೇಷನ್ ಆಗಿದೆ.
ಹ್ಮ್
ಹಾಗಾಗಿ ಅದು ಮುಂದಕ್ಕೆ ಹೋಗ್ತಾ ಇದೆ. ಈಗ ದೇವನಹಳ್ಳಿ ಹೋಗ್ತಾ ಇದೆ, ದೊಡ್ಡಬಳ್ಳಾಪುರ ಹೋಗ್ತಾ ಇದೆ, ನೆಲಮಂಗಲ, ಹೊಸಕೋಟೆ ಈ ಕಡೆ ಎಲ್ಲ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಮ್ಗೆ ಆ ದಿನೇ ದಿನೇ ಅದೇನು ಅಂದ್ರೆ ಕೃಷಿ ಭೂಮಿ ತೀರಾ ಕಡಿಮೆ ಆಗ್ತಿರೋದು ಗೋಚರ ಆಗ್ತಾನೆ ಇದೆ.
ಹ್ಮ್
ಯಾಕೆ ರಿಯಲ್ ಎಸ್ಟೇಟ್ ಮಾಫಿಯಾ ಇರ್ಬೋದು, ಇಲ್ಲ ಅದರ ವೇಗ ಆ ತರ ಇದೆ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲೋ ಒಂದ್ ಕಡೆ ಮುಂದಿನ ಅಂದ್ರೆ ನಮ್ ಮುಂದಿನ ಪೀಳಿಗೆಗೆ ಈ ಕೃಷಿ ಉತ್ಪನ್ನಗಳನ್ನ ನಾವು ಬೆಳೆಯೋದಕ್ಕೆ, ಕೃಷಿ ಭೂಮಿನ ಸಂರಕ್ಷಣೆ ಮಾಡೋದಕ್ಕೆ ಆ ಆ ತರದ ಯೋಚನೆಗಳಿದ್ದಾಗ ಒಂದಷ್ಟು ಸರ್ಕಾರಗಳು ಕೃಷಿ ಭೂಮಿಗಳನ್ನ ಕೃಷಿ ಭೂಮಿಯಾಗಿ ಇರೋದಕ್ಕೆ ಬಿಡಬೇಕು.
ಹೌದು. ಹ್ಮ್ ಹ್ಮ್ ಹೌದು, ಕರೆಕ್ಟ್.
ಇಲ್ಲ ಸುಮಾರಷ್ಟು ಬೇರೆ ಬೇರೆ ಕಡೆ ಇದೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ಭೂಮಿ ಲಭ್ಯ ಇದೆ, ಅಂದ್ರೆ ವೇಸ್ಟ್ ಲ್ಯಾಂಡ್ ಸುಮಾರಷ್ಟು ಇದೆ.
ಹ್ಮ್
ಅಂತ ಕಡೆ ಮಾಡಬಹುದು.
ಹ್ಮ್
ಅಂತ ಕಡೆ ಸೌಲಭ್ಯ ಕೊಟ್ರೆ ಅಂದ್ರೆ ಈಗ ಬೆಂಗಳೂರಿಗೆ ಪ್ಯಾರಲಲ್ ಆಗಿ ಅಲ್ಲೂ ಅಭಿವೃದ್ಧಿ ಆಗುತ್ತೆ.
ಹ್ಮ್
ಆ ತರದ ದೃಷ್ಟಿ ಬಿಟ್ಕೊಂಡು ಸರ್ಕಾರಗಳು ಕ್ರಮ ಕೈಗೊಳ್ಳಬೇಕು ಅಂತ ನನ್ನ.
ಈಗ ನೀವಲ್ಲಿ ರಿಪೋರ್ಟಿಂಗ್ ಮಾಡಕ್ ಹೋದಾಗ ರೈತರ ಹತ್ರ ಪ್ರತಿಯೊಬ್ಬರ ಹತ್ರ ಬಹುತೇಕ ನೀವು ಮಾತಾಡಿದ್ರಿ. ಅವರ ಈಗ ಒಂದು ಒಂದು ಕಾರಣಕ್ಕೆ ಅವರು ವಿರೋಧ ಮಾಡ್ತಾರೆ ಅಂದ್ರೆ ಅವ್ರ ಹತ್ರ ಇನ್ನೊಂದು ಸೊಲ್ಯೂಷನ್ ಇದೆ ಅಂತ ಅರ್ಥ. ಏನೋ ಒಂದು ಇಂಥದ್ದು ಮಾಡಿ ಇದು ಮಾಡಬೇಡಿ ಅಂತ ನೋಡಿ ನಿಮಗೆ ಅನಿಸಿದ್ದು, ಅಂದ್ರೆ ಅವರ ಮಾತಿನ ಮೂಲಕ ನಿಮಗೆ ಅನಿಸಿದ್ದೇನೆ, ಅವ್ರ ಈ ಹೋರಾಟ ನಾವು ಜಮೀನು ಬಿಡಲ್ಲ ಅಂದ್ಮೇಲೆ ಅವರ ಯೋಜನೆಗೆ ಅಂದ್ರೆ ಸರ್ಕಾರದ ಯೋಜನೆಗೆ ಪರ್ಯಾಯ ಏನು ಅಂತ ನಿಮ್ಗೆ ಅನಿಸಿದೆ ನಿಮ್ಮ ವರದಿಗಾರಿಕೆಯಲ್ಲಾಗ್ಲಿ ಅವರ ಮಾತುಗಳಿಂದಾಗ್ಲಿ?
ಇಲ್ಲ, ಅಲ್ಲಿ ರೈತರಲ್ಲಿ ಪರ್ಯಾಯ ಇಲ್ಲ.
ಹ್ಮ್
ಒಂದೇನು ಅಂದ್ರೆ ಈಗ ನಾನು ಏನ್ ಹೇಳಿದ್ನ, ಮುನ್ನೂರ ಅರವತ್ತೇಳು ಕುಟುಂಬಗಳು ಎಲ್ಲಾ ತುಂಡು ಭೂಮಿ ಇರುವಂತ ಕುಟುಂಬಗಳು.
ಹ್ಮ್
ಅಂದ್ರೆ ಒಂದಷ್ಟು ಆ ವಂಶ ಪಾರಂಪರ್ಯವಾಗಿ ಒಂದಷ್ಟು ಕಳಿತಾ ಕಳಿತಾ ಬರ್ತಾ ಇರ್ತಾರೆ ಒಂದಷ್ಟು.
ಹ್ಮ್ ಸಣ್ಣ ಸಣ್ಣ
ಈಗ ಯಾಕಂದ್ರೆ ಹಂಚಿಕೆ ಆಗೇ ಆಗುತ್ತೆ ಕುಟುಂಬದಲ್ಲಿ.
ಹೌದೌದು, ಹ್ಮ್ ಪಾಲ್ಪಟ್ಟಿದೆ.
ಹಾಗಾಗಿ ಈಗಿರೋದೇನು ಅಂದ್ರೆ ಒಂದ್ ಎಕರೆ ಎರಡು ಎಕರೆ ಒಂದು ಕುಟುಂಬಕ್ಕೆ ಅವರ ಆತಂಕ ಏನು ಅಂತಂದ್ರೆ, ಈಗಿರೋ ಒಂದ್ ಎಕರೆ ಅಥವಾ ಎರಡು ಎಕರೆನ ನಾವು ಗೌರ್ಮೆಂಟ್ ಬಿಟ್ಕೊಟ್ರೆ ನಮ್ಮ ಮುಂದಿನ ಮಕ್ಕಳು ಏನ್ ಮಾಡ್ಬೇಕು, ನಮ್ಮ ಪೀಳಿಗೆ ಏನ್ ಮಾಡ್ಬೇಕು ಅನ್ನೋದು ಒಂದು ತುಂಬಾ ದೊಡ್ಡ ಆತಂಕ.
ಹ್ಮ್ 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 ಹಾ ಕರೆಕ್ಟ್. ಮುಂದಿನ ಪೀಳಿಗೆ ಅನ್ನೋದು ಬೇಕಲ್ಲ. ಹೌದು ಹೌದು. ಹ್ಮ್
ಹಾಗಾಗಿ ಅವರು ನಮ್ಗೆ ಇಲ್ಲಿವರೆಗೂ ಈ ಮೂರು ಭೂಸ್ವಾಧೀನ ಪ್ರಕ್ರಿಯೆಗಳಲ್ಲಿ ಒಂದಷ್ಟು ಆಗಲೇ ನಮ್ಮ ಹತ್ರ ಕಿತ್ಕೊಂಡಿದ್ದಾರೆ ಜಮೀನ.
ಹ್ಮ್ ಹ್ಮ್
ಆ ಕಿತ್ಕೊಂಡಿದ್ದ ಜಮೀನ ಅದರಲ್ಲಿ ಬಂದಿದ್ದ ಪರಿಹಾರನ ಅಂದ್ರೆ ಆ ತರದ್ದೇನು ಸಿಗ್ಲಿಲ್ಲ ಅವರಿಗೆ.
ಹ್ಮ್
ಸುಮಾರಷ್ಟು ಒಂದು ಕಡಿಮೆ ಮೊತ್ತದ ಪರಿಹಾರ ವಿಮಾನ ನಿಲ್ದಾಣ ಆ, ಸ್ಥಾಪನೆ ಆಗ್ಬೇಕಾದ್ರೆ ಆ ಒಂದಷ್ಟು ಎಲ್ಲ ಒಂದಷ್ಟು ಖರ್ಚುಗಳಾಗಿ ಈಗ ಏನು ಇಲ್ಲ.
ಸೂಕ್ತವಾದ ಪರಿಹಾರ ಸಿಕ್ಕಿಲ್ಲ. ಹ್ಮ್ ಹ್ಮ್ ಹ್ಮ್
ಈಗ ಮಾಮೂಲಿ ಮೊದಲೇ ಯಾವ ರೀತಿ ಇದ್ರೆ ಅದೇ ರೀತಿ ಅವ್ರ ಜೀವನ ಇದೆ.
ಹ್ಮ್
ಹಾಗಾಗಿ ಇರೋ ಭೂಮಿ ಒಂದನ್ನಾದ್ರೂ ನಾವು ನಮ್ಮ ಮುಂದಿನ ಪೀಳಿಗೆಗೆ ವರ್ಗಾಯಿಸಬೇಕು ಅನ್ನೋದು ಅವರ ಒಂದು ನಿರೀಕ್ಷೆಗಳವರು.
ಹ್ಮ್ ಹೌದು.
ಮತ್ತೆ ಅವರು ಅದನ್ನ ಹಾಗಾಗಿ ಸುಮಾರಷ್ಟು ಸರ್ಕಾರದ ಏನೇ ಪ್ರಕ್ರಿಯೆಗಳನ್ನ ಅವರು ಭೂಸ್ವಾಧೀನ ಪ್ರಕ್ರಿಯೆನ ವಿರೋಧಿಸ್ತಾನೆ ಬಂದಿದ್ದಾರೆ ಮೊದಲಿಂದ. ಹಾಗಾಗಿ ಇದೊಂದು ದೊಡ್ಡ ಗೆಲುವು ಅವರಿಗೆ.
ಓಕೆ, ಈಗ ಈಗ ಗೆಲುವಾದ್ರೆ ಕರ್ನಾಟಕದಲ್ಲಿ ನಾವು ತಿಳ್ಕೊಂಡ ಒಂದೊಂದೆರಡು ಕಡೆ ರೈತರ ಹೋರಾಟಗಳು ಬೇರೆ, ಬೆಂಗಳೂರು ಸುತ್ತಮುತ್ತ ನೀವು ಬೇರೆ ಬೇರೆ ವರದಿಗಳನ್ನು ಮಾಡಿದಿರಿ. ನೀವು ಆ ವರದಿಗಳ ಬಗ್ಗೆ ನೀವೇ ಹೇಳಿ, ಪ್ರೇರಣೆ ಆಗ್ಬೋದಾ ಮುಂದೆ ನಮ್ಮ ಕರ್ನಾಟಕ? ಯಾಕಂದ್ರೆ ನಾವು ಹಿಂದೆ ದೊಡ್ಡ ರೈತ ಹೋರಾಟಗಳನ್ನು ನೋಡಿದ ನಾಡು ನಮ್ದು ಕರ್ನಾಟಕ.
ಹೌದು,
ಈ ಹೋರಾಟ, ಈ ದೇವನಹಳ್ಳಿ ಚನ್ನರಾಯಪಟ್ಟಣದ ರೈತರ ಹೋರಾಟದ ವಿಜಯ ಇನ್ನಷ್ಟು ಹೋರಾಟಗಳಿಗೆ ಪ್ರೇರಣೆ ಆಗ್ಬೋದಾ?
ಖಂಡಿತ ಆಗುತ್ತೆ ಇದು. ದೇವನಹಳ್ಳಿ ಈ ಚನ್ನರಾಯಪಟ್ಟಣ ಏನು ಭೂಸ್ವಾಧೀನ ವಿರೋಧಿ ಹೋರಾಟ ನಡೀತಾ ಇತ್ತು. ಈಗ ನಾವು ಒಂದು ವರ್ಷ ಆದಾಗ ಅಲ್ಲಿ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಆಗ್ಲೇ ಹೊಸಕೋಟೆ ಹೊಸಕೋಟೆಯ ನಂದಗುಡಿ ರೈತರು ಅಲ್ಲಿಗೆ ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ಬಂದು ಅಲ್ಲೂ ನಿತ್ಯ ಅಲ್ಲಿ ಪಾಲ್ಗೊಳ್ತಾ ಇದ್ರು.
ಹ್ಮ್
ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಯಾವತ್ತಿರುತ್ತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದಾದ ಮೇಲೆ ಈಗ ಹೊಸಕೋಟೆಯಲ್ಲಿ ನೀವು ನೋಡಿದಂಗೆ ಹೊಸ ಟೌನ್ಶಿಪ್ ಮಾಡಬೇಕು ಅಂತ ಒಂದು ನೋಡ್ತಾ ಇದ್ದಾರೆ.
ಹ್ಮ್
ಅಂದ್ರೆ ಹದಿನೆಂಟು ಸಾವಿರ ಎಕರೆನ ಸ್ವಾಧೀನ ಮಾಡ್ಕೋಬೇಕು ಅಂತ ಒಂದು ಪ್ರಯತ್ನಗಳಾಗ್ತಿದೆ.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಅಲ್ಲೂ ಒಂದು ನಂದಗುಡಿ ಭೂ ಸ್ವಾಧೀನ ವಿರೋಧಿ ಹೋರಾಟ ವೇದಿಕೆ ಅಂತ ಮಾಡ್ಕೊಂಡಿದ್ದಾರೆ.
ಹೋರಾಟ. ಹ್ಮ್ ಹ್ಮ್
ಅಲ್ಲೂ ಈಗ ಅಲ್ಲಿ ಯಾಕೆಂದ್ರೆ ಚನ್ನರಾಯಪಟ್ಟಣನೇ ಅವರಿಗೆ ಸ್ಫೂರ್ತಿ ಆಗಿರ್ಬೋದು, ಹಾಗಾಗಿ ಸ್ಫೂರ್ತಿ ಅಂತ ಹೇಳ್ಕೊಂಡಿದ್ದಾರೆ ಅಲ್ಲಿ ನಾಯಕರು.
ಹ್ಮ್ ಹ್ಮ್
ಅಲ್ಲಿ ಪ್ರೊಟೆಸ್ಟ್ ಒಂದಷ್ಟು ಶುರು ಮಾಡಿದ್ರು.
ಹ್ಮ್
ಮತ್ತೆ ಅದು ಅನಿರ್ದಿಷ್ಟ ಅವಧಿಗೆ ಕೊಂಡೊಯ್ಯೋದಕ್ಕೆ ಒಂದು ಯೋಜನೆಗಳನ್ನ ರೂಪಿಸ್ತಾ ಇದ್ದಾರೆ.
ಹ್ಮ್
ಇನ್ನೊಂದು ಕಡೆ ದೊಡ್ಡಬಳ್ಳಾಪುರ ಮತ್ತೆ ದೇವನಹಳ್ಳಿ ಭಾಗದಲ್ಲಿ ಈಗ ಏನು ನಮ್ಮ ಕೈಗಾರಿಕಾ ಸಚಿವರು ಎಂ ಬಿ ಪಾಟೀಲ್ ಅವರ ಕನಸಿನ ಕೂಸು ಅಂತ ಏನ್ ಹೇಳ್ಕೊಂಡಿದ್ದಾರೆ, queen city Queen city ಅಂತ ಅದು ಆರು ಸಾವಿರ ಎಕರೆ ಬೇಕು ಅಂತ ಒಂದಷ್ಟು ಪ್ಲಾನ್ ಇತ್ತು.
ಹ್ಮ್ queen city, yes. ಹ್ಮ್ ಹೌದು, ಯೋಜನೆ.
ಈಗಾಗಲೇ ಒಂದಷ್ಟು ಸ್ವಾಧೀನ ಪ್ರಕ್ರಿಯೆಗಳನ್ನ ಆರಂಭಿಸಿದ್ದಾರೆ. ಅಲ್ಲಿ ನೋಟಿಫಿಕೇಶನ್ಸ್ ಆಗಿದೆ, ಸಿಕ್ಸ್ ಒನ್ ಈ ತರದ್ದೆಲ್ಲ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗಾಗಲೇ ಅಲ್ಲೂ ಕೂಡ ರೈತರು ನಾವು ಯಾವುದೇ ಕಾರಣಕ್ಕೂ ಭೂಮಿ ಬಿಟ್ಕೊಡೋದಿಲ್ಲ ಅಂತ, ಅಂದ್ರೆ ಇದೆ ಚನ್ನರಾಯಪಟ್ಟಣ ಹೋರಾಟ ವೇದಿಕೆಯೇ ಬಂದು ಅಲ್ಲೇ ಹೇಳೋ ಹೇಳೋಗಿದ್ದಾರೆ.
ಹ್ಮ್ ಹ್ಮ್ ಪಟ್ಟು ಹಿಡಿದಿದ್ದಾರೆ ಈಗ. ಹ್ಮ್ ಹ್ಮ್ ಶಕ್ತಿ ತುಂಬೋಗಿದೆ ಅವರು.
ಹಂಗಾಗಿ ಮುಂದಿನ ದಿನಗಳಲ್ಲಿ ಇದೇ ಚನ್ನರಾಯಪಟ್ಟಣ ಹೋರಾಟ ಏನಿದೆಯೋ ದೊಡ್ಡಬಳ್ಳಾಪುರ ಮತ್ತೆ ಬೇರೆ ಬೇರೆ ಕಡೆ ಎಲ್ಲಾ ಕಡೆ ಎಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಗಳು ನಡೆಯಿತೋ ಅವೈಜ್ಞಾನಿಕವಾಗಿ ನಡೆಯುವಂತ ಕಡೆ ಇದು ಹೋರಾಟ ಒಂಥರ ಸ್ಫೂರ್ತಿಯಾಗಬಹುದು.
ಹ್ಮ್ ಹ್ಮ್ ಮಾಡಲ್ ಅದು. ಹ್ಮ್ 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 ಓಕೆ, ಈಗ ನಿಮ್ಗೆ ಈ ಡಿಸ್ಕಷನ್ ಕೊನೆಯ ಪ್ರಶ್ನೆ ಕೇಳ್ತೀನಿ. ಆಕ್ಚುಲಿ ಇದು ರೈತರನ್ನ ಬೇರೆ ಬೇರೆ ರೀತಿಯಲ್ಲಿ ಹಾದಿ ತಪ್ಪಿಸ್ಲಿಕ್ಕೆ, ಅವರನ್ನ ಒಡೆದು ಆಳ್ಲಿಕ್ಕೆ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಸರ್ಕಾರ ಪ್ರಯತ್ನ ಪಟ್ಟಿದೆ. ಈ ಸರ್ಕಾರ Siddaramaiah ನೇತೃತ್ವದ ಸರ್ಕಾರನು ಬಹಳ ಪ್ರಯತ್ನ ಪಟ್ಟಿದೆ. ಆದ್ರೆ ಕೊನೆಯಲ್ಲಿ Siddaramaiah ಅವರು ಬಗ್ಗಿದ್ದಾರೆ, ಭೂಮಿ ಸ್ವಾಧೀನ ಮಾಡಲ್ಲ ಅಂತ ಹೇಳಿದ್ದಾರೆ. ಸೊ ನಾವಿದನ್ನ Siddaramaiah ಅವರು ತನ್ನ ಒಂದು ಏನಂದ್ರೆ ಅವ್ರಿಗೊಂದು ಫೇಸ್ ಇದೆ, ಲೈಕ್ ಅವರೊಬ್ಬರು ಸಮಾಜವಾದಿ, ರೈತ ಪರ. ಯಾಕಂದ್ರೆ ಅವರಿಗೆ ಅವರ ಈ ರೈತ ಹೋರಾಟದಲ್ಲಿ ನಾವು ಗಮನಿಸಿದಂಗೆ ಸಿನಿಮಾ ನಟರಾದ ಪ್ರಕಾಶ್ ರೈ, ಆಮೇಲೆ ಕಿಶೋರ್ ಇವರಂತ ಅವರು ಪದೇ ಪದೇ Siddaramaiah ನಿಗೆ ಒಂದು ಪ್ರಶ್ನೆ ಕೇಳ್ತಿದ್ರು, ನೀವು ಸಮಾಜವಾದಿ ಅಂತ ಹೇಳ್ಕೊಳ್ತೀರಿ, ಇನ್ನೊಂದ್ ಕಡೆ ನೀವು ಕಾನ್ಸ್ಟಿಟ್ಯೂಷನ್ ಸಮಾಜವಾದವನ್ನ ನೀವು ಸಮರ್ಸ್ಕೊತಿದ್ರಿ, ಏನೋ ನಿಮ್ಮ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ನೀವೇನೋ ಪ್ರತಿನಿಧಿಸ್ತಿದಿರಲ್ಲ, ಆ ಪಕ್ಷವೇ ಆಗಿ ಹೇಳ್ತಿರುವಾಗ ನೀವು ರೈತರನ್ನು ಒಗ್ಗಲಬ್ಬಿಸಿ ನಿಮ್ಮ ಯಾವ ಸಮಾಜವಾದ, ನಿಮ್ಮ ಸಮಾಜವಾದ ಒಬ್ಬ ನಿಮ್ಮ ಒಂದು ನಿಮ್ಮ ಏನು ಘೋಷವಾಕ್ಯವನ್ನು ಕೈ ಬಿಡಿ, ಈ ರೀತಿಯೆಲ್ಲ ಅವರಿಗೆ ಟೀಕೆ, ನೇರ ಟೀಕೆ ಮಾಡಿದ್ದಾರೆ.
ಹೌದು.
ಹಾಗಾಗಿ ಈ ಅವರ ಏನು ಮನಸ್ಸು ಇಲ್ಲಿ ಒಪ್ಪಿದ್ರೆ ನಮ್ಗೆ ಗೊತ್ತಿಲ್ಲ, ಬಟ್ ಸ್ಟಿಲ್ ಒಪ್ಪಿದ್ದಿದ್ರೆ ಅವ್ರ ಮುಖ ತನ್ನ ಮುಖವನ್ನ ಉಳಿಸ್ಕೊಳ್ಳೋಕ್ಕೂ ಮಾಡಿರುವ ಒಂದು ಪ್ರಯತ್ನ ಅಂತ ಗಣಿಸಬಹುದು ಸಂದರ್ಭ.
ಅದು ಇರಲೂಬಹುದು.
ಹ್ಮ್
ಏಕೆಂದ್ರೆ ಪ್ರಗತಿಪರ ಮತ್ತೆ ಸಮಾಜವಾದಿ ನಾಯಕ ಅಂತ ಒಂದಷ್ಟು, ಅಂದ್ರೆ ಇವರು ಒಂದಷ್ಟು ಅವರು Siddaramaiah ಬಗ್ಗೆ ಸಾಕಷ್ಟು ಇದೆ ಅಭಿಪ್ರಾಯ ಇದೆ.
ಹ್ಮ್ ಹೌದು,
ಈಗ ಹೋರಾಟಗಾರರು ಇದನ್ನ ಒಂದು ಕಾರಣ ಏನು ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದೇ Siddaramaiah ಅವರು ಆ ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟ ವೇದಿಕೆಗೆ ಹೋಗಿ ನಮ್ಮ ಸರ್ಕಾರ ಬಂದ್ರೆ ಇದನ್ನ ಹಿಂಪಡಿತೀವಿ ಪ್ರಕ್ರಿಯೆನ ಅಂತ ಹೇಳಿ ಒಂದು ಒಂದು ಮಾತು.
ಭರವಸೆ ಕೊಟ್ಟು ಬಂದವರು. ಹೌದು. ಹ್ಮ್
ಈಗ ಅನಿವಾರ್ಯವಾಗಿ ಅದಕ್ಕೆ ಕಟ್ಟಿ ಬೀಳಲೇಬೇಕಾಗಿತ್ತು ಮುಖ್ಯಮಂತ್ರಿಯವರು.
ಹ್ಮ್ ಹ್ಮ್
ಹಾಗಾಗಿ ಈಗ ಭೂಸ್ವಾಧೀನ ಪ್ರಕ್ರಿಯೆನ ಕೈ ಬಿಟ್ಟಿರುವುದು ಒಂದು ಮಾತು ಉಳಿಸ್ಕೊಳ್ಳಿಕ್ಕೆ ಅಂತ ಒಂದು.
ಹ್ಮ್
ಜೊತೆಗೆ ಈ ಪ್ರಗತಿಪರ ಸಾಹಿತಿಗಳು, ಹೋರಾಟಗಾರರು ಎಲ್ಲರೂ ಇದಕ್ಕೆ ಕೈ ಜೋಡಿಸಿದಾಗ ಈಗ Siddaramaiah ಅವರಿಗೆ ಒಂದು ಫೇಮ್ ಇದೆ, ಅದು ಸಮಾಜವಾದಿ ನಾಯಕ ಅಂತ, ಅದನ್ನು ಉಳಿಸ್ಕೋಬೇಕು ಜೊತೆಗೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ಅಂದ್ರೆ ಒಂದೇ ಏಟಲ್ಲಿ ಎರಡಕ್ಕೆ ನೋಡಿಬೇಕು ಅನ್ನೋ ಆ ಲೆಕ್ಕಾಚಾರದಲ್ಲೂ ಆಗಿರ್ಬೋದು.
ಓಕೆ, ಒಟ್ಟು ಅವರು ತಮ್ಮ ಈ ಸಂದರ್ಭದಲ್ಲಿ ತಮ್ಮ ಕಳ್ಕೊಳ್ಬಹುದಾದ ವರ್ಚಸ್ಸನ್ನು ಉಳಿಸ್ಕೊಂಡಿದ್ದಾರೆ.
ಆ ನೋಡಿ ಹ್ಮ್ ಉಳಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು.
ಓಕೆ, ಇದು ಇವತ್ತಿನ ಚರ್ಚೆ ವೀಕ್ಷಕರೇ. ನಮ್ಮ ವಿಶೇಷ ಪ್ರತಿನಿಧಿಯಾಗಿರುವಂತಹ ಚಂದ್ರಪ್ಪ ಅವರು ನಮ್ಮ ರೈತ ಹೋರಾಟದ ಗೆಲುವು, ಅಲ್ಲಿನ ಹೋರಾಟ ಯಾವತ್ತಿಂದ ಆರಂಭ ಆಯ್ತು, ಅದು ಯಾವ ರೀತಿ ಅದೊಂಥರ ಪ್ರೇರಣೆ ಆಯ್ತು, ರೈತರ ಒಗ್ಗಟ್ಟು, ಅದರ ನಡುವೆ ರಾಜಕೀಯದ ಆಟಗಳು ಎಲ್ಲವನ್ನು ಮೀರಿ ಹೇಗೆ ರೈತರು ಈ ಸರ್ಕಾರದ ಮುಂದೆ ಗೆದ್ದು ಎದೆ ಎಬ್ಬಿಸಿ ನಿಂತಿತ್ತು ಅನ್ನೋದನ್ನ ನಮ್ಮ ವರದಿಗಾರರು ಹೇಳ್ಕೊಂಡಿದ್ದಾರೆ. ಮತ್ತೊಂದು ಲೈವ್ ಚರ್ಚೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಧನ್ಯವಾದಗಳು. Thank you Chandrappa.